ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದಿನ ಈ ಒಂದು ಸಂಚಿಕೆಯಲ್ಲಿ ಸುಲಭವಾಗಿರ್ತಕ್ಕಂಥ ಒಂದು ವಶೀಕರಣ ತಂತ್ರದ ಕುರಿತಾಗಿ ಮಾಹಿತಿಯನ್ನು ತಮಗೆಲ್ಲರಿಗೂ ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಯಾವ ರೀತಿಯ ತಂತ್ರವನ್ನು ಮಾಡೋದು, ಯಾವ ರೀತಿ ವಶೀಕರಣವನ್ನು ಮಾಡೋದು ಅಂತ ಹೇಳಿ ಸುಲಭವಾದ ವಿಧಾನದಲ್ಲಿ ನಾನು ಈ ಹಿಂದೆಯೂ ಕೂಡ ತಿಳಿಸ್ಕೊಟ್ಟಿದ್ದೇನೆ. ಬಹಳಷ್ಟು ವಿಡಿಯೋಗಳನ್ನು ನೋಡಿ ಜನ comment ಮಾಡ್ತಾ ಇದ್ದೀರಿ, ಕೆಲಸ ಆಗಿದೆ ಅಂತ ಹೇಳಿ. ತಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಬಹಳ ಖುಷಿಯಾಗುತ್ತೆ ಕೆಲಸ ಆಗಿದೆ ಅಂತ ಹೇಳಿ comment ಮಾಡಿದಾಗ, ಆಯ್ತಲ್ಲ. ನಿಮ್ಮದು ಕೂಡ ಕೆಲಸ ಆಗಬೇಕು ಅಂತ ಇತ್ತು ಅಂದರೆ ಖಂಡಿತವಾಗ್ಲೂ ಕೂಡ ನೀವು ಹಳೆ ವಿಡಿಯೋಗಳನ್ನು ಹೋಗಿ ನೋಡಿ, ಆಯಿತಾ, ಯಾವ ರೀತಿ ತಂತ್ರಗಳನ್ನೆಲ್ಲ ಮಾಡಿದ್ದೀವಿ, ಯಾವ ರೀತಿ ಪರಿಹಾರಗಳನ್ನೆಲ್ಲ ಮಾಡಿಕೊಟ್ಟಿದ್ದೀವಿ ಅಂತ. ಅದೇ ಪ್ರಕಾರದಲ್ಲಿ ಇಂದಿನ ಈ ಸಂಚಿಕೆಯಲ್ಲೂ ಕೂಡ ಒಂದು ನಿಂಬೆ ಹಣ್ಣಿನ ಮುಖಾಂತರದಲ್ಲಿ ಯಾವ ರೀತಿಯಾಗಿ ಒಂದು ವಶೀಕರಣವನ್ನು ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ಈ ನಿಂಬೆ ಹಣ್ಣಿಗೆ ದಿಗ್ಬಂಧನವನ್ನು ಹಾಕಬೇಕಾಗುತ್ತೆ. ದಿಗ್ಬಂಧನ ಹಾಕೋದಕ್ಕಿಂತ ಮುಂಚೆ ಅದರ ಮೇಲೆ ಹೆಸರನ್ನು ಬರೀಬೇಕಾಗುತ್ತೆ ವೀಕ್ಷಕರೇ. ಯಾರ್ದು? ಸ್ತ್ರೀ ಪ್ಲಸ್ ಪುರುಷಂದು ಹೆಸರುಗಳನ್ನು ಬರಿಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಹೆಸರು ಪ್ಲಸ್ ಹೆಸರು ಅಂತ ಹೇಳಿ ಬರಿಬೇಕಾಗುತ್ತೆ. ಬರೆದಾದ ನಂತರದಲ್ಲಿ ಆ ಒಂದು ಯಂತ್ರ ಏನಿದೆಯಲ್ಲ, ಆ ಒಂದು ನಿಂಬೆಹಣ್ಣು, ಅದನ್ನು ಪೂರ್ಣವಾಗಿ ಸಿದ್ಧಿ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಒಂದು ದಾರವನ್ನು ತೆಗೆದುಕೊಳ್ಳಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ, ಈ ರೀತಿಯಾಗಿ ಸುತ್ಕೊಳ್ತಾ ಬನ್ನಿ, ಆಯಿತಾ. ಈ ರೀತಿಯಾಗಿ ಅದನ್ನು ಸುತ್ಕೊಳ್ತಾ ಬರಬೇಕಾಗುತ್ತೆ. ನೋಡಿ ಯಾವ ರೀತಿ ಅಂತ ನಾನು ಸುಲಭ ವಿಧಾನದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ, ಪೂರ್ಣವಾಗಿ ನೋಡ್ಕೊಳ್ಳಿ, ಆಯ್ತಲ್ಲ. ಇದು ಸ್ಟಾರ್ ಆಕಾರದಲ್ಲಿ ಈ ರೀತಿಯಾಗಿ ಸುತ್ತಕೊಳ್ತಾ ಬರಬೇಕಾಗುತ್ತೆ, ಆಯ್ತಲ್ಲ. ಸುಮ್ಮನೆ ಸುತ್ತದ ಮಾಡ್ದ ಅಂತೆಲ್ಲ ಮಾಡಬಾರ್ದು. ಸುತ್ತಬೇಕಾದ್ರೆ ಈ ಒಂದು ಕಾಳಿ ಮಂತ್ರವನ್ನು ಜಪ ಮಾಡ್ಕೋಬೇಕು. ಯಾವುದಪ್ಪ ಕಾಳಿ ಮಂತ್ರ? ಓಂ ನಮೋ ಕಾಳಿಯೇ ನಮಃ, ಓಂ ನಮೋ ರುಂಡಮಾಲಿನಿಯೇ ನಮಃ, ಓಂ ನಮೋ ಭಗವತೆಯೇ ನಮಃ ಅಂತ ಹೇಳಿ ಜಪವನ್ನು ಮಾಡ್ತಾ ಹೋಗಬೇಕು, ಆಯಿತಾ. ಕಾಳಿ ಅಷ್ಟೋತ್ತರ ಅಂತ ಸಿಗ್ತದೆ ನಿಮಗೆ, ಬೇಕಾದ್ರೆ ಗೂಗಲ್ನಲ್ಲೂ ಕೂಡ ಸಿಕ್ಬಿಡ್ತದೆ ಅದು, ಆಯಿತಾ. ಕಾಳಿ ಅಷ್ಟೋತ್ತರ ಅಂತ ಹೇಳಿ ಬರ್ತದೆ, ಅದನ್ನು ಪೂರ್ಣವಾಗಿ ಓದ್ಕೊಳ್ತಾ ಬರಬೇಕು. ಈ ರೀತಿಯಾಗಿ ಸುತ್ತುತ್ತಾ ಬರಬೇಕು, ಪೂರ್ಣವಾಗಿ ಸುತ್ತಬೇಕು. ಇದು ಮಂತ್ರಿಸ್ತಿರುವಂತಹ ನಿಂಬೆಹಣ್ಣು. ಓಂ ನಮೋ ಕಾಳಿಯೇ ನಮಃ, ಓಂ ನಮೋ ಕಾಳಿಯೇ ನಮಃ. ಅಷ್ಟೋತ್ತರ ಹೇಳೋಕ್ಕಾಗಿಲ್ಲ ಅಂದರೆ ಕೇವಲ ಈ ರೀತಿ ಮಂತ್ರ ಹೇಳಿದ್ರೂ ಸಾಕಾಗುತ್ತೆ, ಆಯ್ತಲ್ಲ. ಪೂರ್ಣವಾಗಿ ಅದೆಲ್ಲ ದಿಕ್ಕಿನಲ್ಲೂ ಕೂಡ ಆ ಎರಡು ಹೆಸರುಗಳಿಗೂ ಕೂಡ ದಿಗ್ಬಂಧನ ಈ ರೀತಿ ಆಗಬೇಕು. ನೋಡಿ ಯಾವ ರೀತಿ ನಾನು ಮಾಡ್ತಾ ಇದ್ದೇನೆ ಅಂತ ಪೂರ್ಣವಾಗಿ ತಿಳ್ಕೊಳ್ಳಿ, ಆಯಿತಾ. ಅರ್ಧಂಬರ್ಧ ಮಾಡೋದಕ್ಕೆ ಹೋಗಬೇಡಿ. ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ತಮ್ಮೆಲ್ಲರಿಗೂ ಕೂಡ ಸುಲಭ ವಿಧಾನದಲ್ಲಿ ನೀವೇ ಮಾಡ್ಕೊಳ್ಬೇಕಾದಂತಹ ತಂತ್ರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಬಹಳಷ್ಟು ಜನ ಮಾಡಿಕೊಂಡಿದ್ದೀರಿ. ಇಂದಿನ ಈ ತಂತ್ರ ಕೂಡ ಬಹಳ ಸುಲಭವಾಗಿದೆ. ದಾರ ಸುತ್ತೋದಕ್ಕೆ ಅಷ್ಟು ಸುಲಭವಾಗಿ ಬರೋದಿಲ್ಲ ಯಾರಿಗೂ ಕೂಡ, ಆಯಿತಾ. ಆದರೆ ನೀವು ಸುತ್ತಿದ್ರೆ ಮಾತ್ರ ನಿಮಗೆ ಅದು ಪ್ರಯೋಗಕ್ಕೆ ಬರೋದು, ಕೆಲಸ ಆಗುವಂಥದ್ದು, ಆಯ್ತಲ್ಲ.
ಅದನ್ನು ಪೂರ್ಣವಾಗಿ ಈ ರೀತಿಯಾಗಿ ಮಾಡ್ಕೊಳ್ತಾ ಬನ್ನಿ. ಈ ರೀತಿಯಾಗಿ ಓಂ ನಮೋ ಕಾಳಿಯೇ ನಮಃ ಅಂತ ಹೇಳಿ ಜಪ ಮಾಡ್ಕೊಳ್ಳಿ, ಆಯಿತಾ? ಇದನ್ನು ಈಗ ಪೂರ್ಣವಾಗಿ ಕಟ್ ಮಾಡ್ಕೊಳ್ಳಿ, ಆಯಿತಾ? ಇಷ್ಟು ನೋಡಿ ಯಾವ ರೀತಿ ಪೂರ್ಣವಾಗಿ ಎಲ್ಲವೂ ಸುತ್ತಿದೆ ಅಂತ ಹೇಳಿ. ಈ ಎರಡು ಹೆಸರು ಕೂಡ ದಿಗ್ಬಂಧನ ಆಗಿದೆ. ಅದನ್ನು ಪೂರ್ಣವಾಗಿ ಅದಕ್ಕೆ ಕುಂಕುಮದ ಲೇಪನೆಯನ್ನು ಮಾಡಿಕೊಳ್ಳಿ. ನೋಡಿ, ಈ ರೀತಿಯಾಗಿ ಪೂರ್ಣವಾಗಿ ಕುಂಕುಮವನ್ನು ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಈ ಒಂದು ನಿಂಬೆಹಣ್ಣನ್ನು ನೀವು ಆ ಹುಡುಗಿ ಮನೆ ಹತ್ರ ಹೋಗಿ ಇಟ್ಟು ಬಂದಿದ್ದೆ ಆಯಿತು ಅಂದರೆ ಆ ಸ್ತ್ರೀ ಹಿಂತಿರುಗಿ ನಿಮ್ಮ ಹಿಂದೆ ವಾಪಸ್ ಬರ್ತಾಳೆ. ನೀವು ಮನೆಗೆ ಬರುವಷ್ಟೊತ್ತಿಗೆ ವಶೀಕರಣ ಆಗಿರುತ್ತೆ. ವೀಕ್ಷಕರೇ, ತಂತ್ರವನ್ನು ತಿಳಿಸ್ಕೊಟ್ಟಿದ್ದೇನೆ. ಎಲ್ಲ ರೀತಿಗೂ ಕೂಡ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ತಂತ್ರವನ್ನು ಮಾಡಿ ಸ್ತ್ರೀ ವಶೀಕರಣವನ್ನು ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.